ಅದು ಇವತ್ತಿನಿಂದ ಪ್ರಾರಂಭ ಆಗ್ತದೆ. ಆಮೇಲೆ ಅದರ ಆಧಾರದ ಮೇಲೆ ನಾಗಮೋಹನ್ ದಾಸ್ ಅವರು ಶಿಫಾರಸನ್ನು ಮಾಡ್ತಾರೆ. ನಾವು ಒಳ ಮೀಸಲಾತಿಯನ್ನು ಮಾಡಲಿಕ್ಕೆ ಬದ್ಧತೆಯಿಂದ ಇದ್ದೇವೆ.
ಎಲ್ಲ ಸಮೀಕ್ಷೆಯಲ್ಲಿ ಭಾಗವಹಿಸಿ.
ನಾನು ಎಲ್ಲ ಪರಿಶಿಷ್ಟ ಜಾತಿಯವರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ಎಲ್ಲರೂ ಕೂಡ ಈ ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಿ. ಗಣತಿದಾರರು ನೀವು ಬಂದಾಗ, ಎನ್ಯುಮರೇಟರ್ಸ್ ಬಂದಾಗ ಮಾಹಿತಿಯನ್ನು ಕೊಡಿ. ಒಂದು ವೇಳೆ ಯಾವುದಾದ್ರೂ ಕಾರಣಕ್ಕೆ ಕೊಡ್ಲಿಕ್ಕಾಗದೆ ಹೋದರೆ ಶಿಬಿರದಲ್ಲಾರು ಕೊಡಿ, ಇಲ್ಲ ಆನ್ಲೈನ್ ಮೂಲಕನಾರು ಕೊಡಿ. ಇದು ನಮ್ಮ ಮನವಿ.
ಆಮೇಲೆ ಹೊರಗಡೆ ಕೆಲ್ಸಕ್ಕೆ ಹೋಗಿರೋರು ಲಂಬಾಣಿಯವರು ಅವರು ಇವರೆಲ್ಲ ಅಲ್ಲಿಂದನೇ ಆನ್ಲೈನಲ್ಲೂ ಮಾಡ್ಕೋಬೋದು.
ಅದು ಮತ್ತೆ ಹೊರಗಡೆ ಎಲ್ಲರೂ ಕೆಲಸಕ್ಕೆ ಹೋಗಿದ್ರೆ, ಈಗ ಲಂಬಾಣಿ ಜನ ಒಂದೊಂದು ಸಾರಿ ಹೊರಗಡೆ ಹೊರಟೋಗಿರ್ತಾರೆ, ಬೇರೆಯವರೆಲ್ಲ ಹೊರಗಡೆ ಹೋಗ್ತಾರೆ, ಅಂಥವರು ಕೂಡ ಆನ್ಲೈನ್ ಮೂಲಕ ಕಳಿಸ್ಬೋದು. ಯಾರೇ ಆದರೂ ಕೂಡ ಮನೇಲಿ ಇಲ್ಲದೆ ಹೋದರೆ, ಹೊರಗಡೆ ಹೋಗಿದ್ರೆ ಶಿಬಿರದಲ್ಲಾರು ಬಂದು ಹೇಳ್ಬೋದು, ಇಲ್ಲದೆ ಹೋದರೆ ಆನ್ಲೈನ್ ಮೂಲಕನಾರು ಕೊಡ್ಬೋದು.
ಎಲ್ಲ ಅವಕಾಶಗಳನ್ನು ಕೊಟ್ಟಿದ್ದಾರೆ.
ಸಮಾಜದ ಸಂಘಟನೆಗಳು ಆಕ್ಟಿವ್ ಆಗಬೇಕು.
ಆಮೇಲೆ ಎಲ್ಲ ಸಂಘಟನೆಗಳು ಕೂಡ ಇದರಲ್ಲಿ ಕೋಆಪರೇಟ್ ಮಾಡಬೇಕು.
ಅನುಮಾನ ಪಡ್ದೇನೆ ಎಲ್ಲ, ಅನುಮಾನ ಪಡ್ದೇನೆ ಎಲ್ಲ ನಿಮ್ಮ ನಿಮ್ಮ ಇದನ್ನ ಮಾಡ್ಕೊಳ್ಳಿ, ಪಾರದರ್ಶಕ ಇದೆ.
ಆಮೇಲೆ ಯಾರು ಕೂಡ ಇದರಲ್ಲಿ ಹಿಂಜರಿತಕ್ಕಂಥ ಪ್ರಶ್ನೆನೇ ಇಲ್ಲ. ನೀ ಏನಾದರೂ ಮಾದೇವಪ್ಪ ಏನಾದ್ರು ಹೇಳಾಗಿದ್ರೆ ಹೇಳಿ, ಸಮಾಜ ಕಲ್ಯಾಣ ಸಚಿವ ಹೇಳಪ್ಪ.
ಏನು ಸಾಕಷ್ಟು, ಸಾಕು ಸಾಕು ಸಾಕು, ಅಷ್ಟೇ ಸಾಕು,
ಸಾಕು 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 ಮುನಿಯಪ್ಪನವ್ರೆ ಮಾತಾಡಿ.
ಮುನಿಯಪ್ಪನವ್ರು ಏನಾದ್ರು ಹೇಳಾಗಿದ್ರೆ ಹೇಳಿ.
ಇಲ್ಲ ಸರ್, ನೀವೆಲ್ಲ ಕರೆಕ್ಟಾಗಿ ಹೇಳಿದ್ದೀರಿ.
ಅಷ್ಟೇ ಸಾಕು,
ನಮ್ಮ ಕೆಲಸ ನೀವು ಮಾಡಿ.
ಅಷ್ಟೇ ಸಾಕು ಸಾಕು. Thank you. ಅಷ್ಟೇ, ಎಲ್ಲ ಭಾಗವಹಿಸ್ಬೇಕಷ್ಟೇ.
ಒಟ್ಟಾರೆಯಾಗಿ ಎಲ್ಲರೂ ಭಾಗವಹಿಸಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಎಲ್ಲ ಭಾಗವಹಿಸಿ ಮಾಹಿತಿಯನ್ನು ಕೊಡಿ, ಈ ಗೊಂದಲ ನಿವಾರಣೆ ಮಾಡಿ, ಗೊಂದಲ ಇರಬಾರದು.
ಇದು
ಎಂಪೆರಿಕಲ್ ಡಾಟಾ ಸಿಕ್ಬೇಕಾದ್ರೆ ಈ ಗೊಂದಲ ಇದ್ದೇ ರೀತಿಯಲ್ಲಿ ಮಾಡಬೇಕು.
ಮುಖ ವಿಶೇಷ.
ಕೈ ಪಿಡಿ ಸರ್, ತಾವು ತೋರಿಸ್ಬೋದು.
ಕೈ ಪಿಡಿಯೋದು, ಕೈ ಪಿಡಿಯೋದು
ಇದನ್ನ ತಗೊಂಡ್
ನೋಡಿ,
ಎಲ್ಲ ಕೊಡಿ.
ಬರ್ತಾರೆ.
ಇದು ಒಂದು ಕೈಪಿಡಿ ತಯಾರು ಮಾಡಿದ್ದಾರೆ. ಒಂದು
ಸ್ವಲ್ಪ
ಮುಖ
ಕೈಪಿಡಿನೂ ಕೂಡ
ಮುಖ ಕಾಣೋದು
ಇನ್ನು ಸ್ವಲ್ಪ ಕೆಳಗಡೆ, ಮುಖ ಕಾಣಿಸಲ್ಲ, ಕೆಳಗಡೆ ಬರಲಿ. ಹಾಂ ಸರ್, ಕೂಡ.
ನನ್ನ ಮುಖ ಕಾಣೋದು ಬಹಳ ಮುಖ್ಯ ಇಲ್ಲ, ಇದು ಬಹಳ ಮುಖ್ಯ.
ಸೈಡ್.
ಸರ್, ಒಂದು ಇಂಗ್ಲೀಷಲ್ಲಿ ಚಿಕ್ಕದಾಗಿ ಹೇಳಿ ಸರ್.
ಸರ್, ಇಂಗ್ಲಿಷಲ್ಲಿ ಒಂದು ಚಿಕ್ಕದಾಗಿ ಬ್ರೀಫ್ ಮಾಡ್ಬಿಡಿ ಸರ್.
ಯಾರು?
ಸರ್ ಸರ್ ಈ ಕಡೆ ನೋಡ್ಬೇಕು.
Sir sir CM sir, sir ಇದರಲ್ಲಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂತ ಒಂದನ್ನು ಕೊಟ್ಟಿದ್ದೀರಿ ಇದರಲ್ಲಿ ಸರ್. ಇದರಲ್ಲಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂತ ಉಲ್ಲೇಖ ಮಾಡಿದ್ದೀರಿ. ಈಗಾಗಲೇ ಕಾಂತರಾಜು ಆಯೋಗ ವರದಿಯಲ್ಲಿ ಸಾಮಾಜಿಕ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ಸೆಕೆಂಡ್ ಸರ್.
ಈ ಕಾಂತರಾಜ್ ವರದಿಗೂ ಇದಕ್ಕೂ ಸಂಬಂಧ ಇಲ್ರಿ. ಸುಮ್ಮನೆ don't confuse ಮಾಡಕ್ ಹೋಗ್ಬೇಡಿ.
sir, ಇದರಲ್ಲಿ ಸಾಮಾಜಿಕ ಆರ್ಥಿಕ
ಈ ಸಮೀಕ್ಷೆ ಅದಲ್ಲ.
ಏ ಯಾರ್ರೀ ಅವರು?
ಸರ್, ಇದರಲ್ಲಿ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸೇರಿದೆಯಲ್ಲ ಸರ್?
ಕಾಂತರಾಜ್ ವರದಿಗೂ ಇದಕ್ಕೂ ಸಂಬಂಧ ಇಲ್ಲ. ಇದು ಜಾತಿ ಗಣತಿ ಏನು ಇದು ಎಂಪೆರಿಕಲ್ ಡಾಟಾ ಕಲೆಕ್ಟ್ ಮಾಡೋದು. ಅದರಲ್ಲಿ ಮಾಡುವಾಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಕೂಡ ಮಾಡ್ತಾರೆ.
ಹೌದು ಹೌದು.
ಒಳ ಮೀಸಲಾತಿಗೆ ಎಡಗೈ ಬಲಗೈ
ಸರ್, ಈಗ ಆಲ್ರೆಡಿ
ಈಗ ಒಂದ್ ನಿಮಿಷ, ಒಂದ್ ನಿಮಿಷ,
ಸಚಿವರದ್ದು ಸರ್, ಒಳ ಮೀಸಲಾತಿಗೆ ಎಡಗೈ ಬಲಗೈ
ಏ ತಾಳ್ರಿ, ಒಬ್ಬೊಬ್ರು ಮಾತಾಡಿಯಪ್ಪ.
ಒಂದ್ ನಿಮಿಷ. ಈಗ ಒಂದ್ ನಿಮಿಷ, ಇದು ಒಂದ್ ನಿಮಿಷ, ಒಂದ್ ನಿಮಿಷ, ಪ್ಲೀಸ್ ಪ್ಲೀಸ್.
ಈಗಾಗಲೇ ದತ್ತಾಂಶದಲ್ಲಿ ಸಾಮಾಜಿಕ ಆರ್ಥಿಕವಾಗಿರುವಂತದ್ದು ದಾಖಲಾಗಿದೆ ಅಲ್ಲ.
ಇದು ಒಂದು ಇದು
ಏ ಇದು first of all you must understand, this is only to the SC community.
ಈಗ ಇದೊಂದು
ಸರ್, ಎಡಗೈ ಬಲಗೈ ಸಚಿವರ ನಡುವೆ ಒಮ್ಮತ ಇದೆಯಾ ಸರ್?
ಇದೊಂದು ಹೇಳಿ ಒಂದ್ ನಿಮಿಷ.
ಹಾ, ಎಲ್ಲ ಒಮ್ಮತ ಇದೆ,
ಎಲ್ಲ ಒಪ್ಪಿದ್ದಾರೆ ಸರ್?
ಇದೊಂದು
ಎಲ್ಲ ಒಮ್ಮತ ಇದೆ.
ಇದೊಂದು
42 ಪಾಯಿಂಟ್ ಇದೆ ಸರ್.
ಇದೊಂದು ಚಾರಿತ್ರಿಕವಾದಂತ ಜನಗಣತಿ.
ಇದರಲ್ಲಿ ಆ 42 ಪಾಯಿಂಟ್ ಮಾಹಿತಿ ತಗೊಂತೀವಿ. ಅದರಲ್ಲಿ ತಾವು ಹೇಳ್ದಂಗೆ Social and education ಅದನ್ನು ತಗೊಂತೀವಿ, ಎಕನಾಮಿಕ್ ವೈಸ್.
It's an historical survey of schedule caste.
Sir, ಈಗ
Schedule caste, ದಯವಿಟ್ಟು, ಈ ಶೆಡ್ಯೂಲ್ ಕಾಸ್ಟ್ ಅನ್ನೋದು ಒಂದು ಜಾತಿ ಅಲ್ಲ, ಅದೊಂದು ಗುಂಪು.
ಅಷ್ಟೇ.
ಮೇಡಮ್
101 ಜಾತಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಗುಂಪು. ಯಾವುದೇ ಸೆನ್ಸಸ್ 2000 ಸೆನ್ಸಸ್ ಇಂದ ಹಿಡಿದು ಕಾಂತರಾಜ್ ಅವ್ರ ಸೆನ್ಸಸ್ ತನಕ ಇಲ್ಲಿರ್ತಕ್ಕಂಥ ಏಕೆ ಏಡಿ ಆದಿ ಆಂಧ್ರದ ಅದರಲ್ಲಿ ನಿರ್ದಿಷ್ಟವಾದಂಥ ದತ್ತಾಂಶ ಇಲ್ಲ.
24/7.
ಕಾಂತರಾಜ್ ಅವರ ವರದಿನಲ್ಲೂ ಇಲ್ಲ, ನ್ಯಾಷನಲ್ ಸೆನ್ಸಸ್ ಅಲ್ಲೂ ಇಲ್ಲ. ಇಲ್ಲದೆ ಇರುವಾಗ ಕೋರ್ಟಿನ ನಿರ್ದೇಶನದ ಹಿನ್ನೆಲೆಯಲ್ಲಿ ನಾವು ಯಾರ್ಯಾರು ಎಷ್ಟಿದ್ದಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಪ್ರತಿಯೊಂದು ಸಮುದಾಯವು ಸೆನ್ಸಸ್ಸನ್ನೇ ಮಾಡ್ದೇನೆ, ಸಮೀಕ್ಷೆನೇ ನಡೆದೇನೆ, ನಮ್ಮಷ್ಟಕ್ಕೆ ನಾವೇ ನಾವು ಇಷ್ಟಿದ್ದೇವೆ ಅಷ್ಟಿದ್ದೇವೆ ಅಂತ ನಮ್ಮಷ್ಟಕ್ಕೆ ಹೇಳ್ತಾ ಇದ್ದೇವೆನಾ, ವಸ್ತು ಸಹ ಎಷ್ಟಿದೆ ಅಂತ ಗೊತ್ತಿಲ್ಲ. ಹೀಗಾಗಿ ಹಿಸ್ಟಾರಿಕಲ್ ಒಂದು ತೀರ್ಮಾನ ಇದೆ, ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಬದ್ಧತೆ ಇದೆ. ಕಾಂಗ್ರೆಸ್ ಪಕ್ಷ ಚುನಾವಣೆ ಘೋಷಣೆಯಲ್ಲಿ ಹೇಳಿದ್ದೀವಿ, ಯಾರು ಸ್ಪರ್ಧೆ ಮಾಡ್ದೇನೆ ಅನುಮಾನ ಪಡ್ದೇನೆ ಪಾರದರ್ಶಕವಾಗಿರ್ಬೇಕಂತೂ 40ಕ್ಕೂ ಹೆಚ್ಚು ಪಾಯಿಂಟ್ ಕೊಟ್ಟು ಆಪ್ ಮಾಡಿ ಟ್ರಾನ್ಸ್ಪರೆಂಟ್ ಆಗಿ 42
42.
48, 48 ಅಂಶ.
ಅಂಶಗಳಿಟ್ಟು ಆಪ್ ಡೆವಲಪ್ ಮಾಡಿ ಯಾರು ಮಿಸ್ ಆಗಬಾರ್ದು ಅಂತೇಳಿ, ಇದರ ದುರುಪಯೋಗನೂ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು ಅಂತೇಳಿ ಯಾರು ಹೇಳಿದ್ರು ಅದು ಏನೂ ನಡೆಯೋದಿಲ್ಲ. 65,000 ಜನ ಮಾಡಿ ಜಿಲ್ಲಾಧಿಕಾರಿಗಳು, CEOಗಳು, ಪಂಚಾಯತ್ ಮಟ್ಟದಲ್ಲಿ ಬೂತ್ಗಳನ್ನು ತಯಾರು ಮಾಡಿ ನಿರ್ದಿಷ್ಟವಾದಂಥ ಕಾರ್ಯಕ್ರಮ ಕೊಟ್ಟಿದ್ದೇವೆ. ಸೋಶಿಯೋ ಎಕನಾಮಿಕಲ್ ಎಜುಕೇಷನ್ ಸರ್ವೆ ಮಾಡಬೇಕಾದ್ರೆ ಅಲ್ಲಿ ಈ ದತ್ತಾಂಶಗಳಿಲ್ಲ, ಸೆನ್ಸಸ್ಸಲ್ಲೂ ಇಲ್ಲ, ಕಾಂತರಾಜ್ ಅವರು ಇಲ್ಲ. ಏಕೆ ಯಾರು ಇಬ್ಬರು ಬರ್ಕೋತಾರೆ, AD ಯಾರು ಅವರು ಬರ್ತಾರೆ, ಆದಿ ಅಂದ್ರೆ ಬರೀತಾರೆ. ಹೀಗಾಗಿ with clarity you have to have the data. ಈ ಕಾರಣಕ್ಕೆ ಇದರಲ್ಲಿ ಕನ್ಫ್ಯೂಷನ್ ಇಲ್ಲ ಅಥವಾ ಅದಕ್ಕೆ ಇದಕ್ಕೆ ಹೋಲಿಕೆನೂ ಇಲ್ಲ. It's a very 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 clear clarity ಇರ್ತಕ್ಕಂಥ ಹಿಸ್ಟಾರಿಕಲ್ ಸಮೀಕ್ಷೆ. ಇದರಲ್ಲಿ ಎಲ್ಲರೂ ಭಾಗವಹಿಸಿ, ಅವ್ರು ಬೇರೆ ಇವ್ರು ಬೇರೆ ಅಂತ ಸ್ಪರ್ಧೆನೂ ಮಾಡ್ಬೇಕಲ್ಲ, ಒಟ್ಟಾಗೆ ಮಾಡಿ.
ಸಿಎಂ ಸರ್,
ಯಾರ್ಯಾರು SCಗಳ ಗುಂಪಲ್ಲಿ ಯಾರ್ಯಾರು ಎಷ್ಟಿದ್ದೀರಿ ಮಾಡಿಸಿ ಕರ್ಕೊಂಬಂದು ಒಬ್ರಿಗೊಬ್ರು ಅನುಮಾನ ಪಡಬೇಕಾದ ಅಗತ್ಯ ಇಲ್ಲ. ಪಾರದರ್ಶಕವಾಗಿ ಸರ್ಕಾರ ತೀರ್ಮಾನ ಮಾಡಿ ಸೂತ್ರ ಕೊಟ್ಟಿದ್ವಿ. ಹೀಗಾಗಿ there is no confusion at all.
Sir, ಈಗ SC ನಲ್ಲಿ total sir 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 CM sir,
Muniyappa, Muniyappa ಒಂದ್ 2 ನಿಮಿಷ ಮಾತಾಡ್ತಾರೆ ನೋಡಿ. ದಯವಿಟ್ಟು ದಯವಿಟ್ಟು ಪ್ಲೀಸ್.
ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ
CM sir, ಈಗ ಕೊಟ್ಟಿರೋದು ಟೈಮ್ ತುಂಬಾ
ತಾಳ್ ತಾಳ್ ತಾಳ್
ಸಚಿವರಾದಂಥ ಮಹದೇವಪ್ಪನವರು
ಕಡಿಮೆ ಇದೆಯಲ್ಲ ಸರ್, 15 ದಿವಸದಲ್ಲಿ ಎಲ್ಲ ಮುಗಿಸ್ಬೇಕು ಅಂದ್ರೆ ಆಗುತ್ತೆ ಸರ್?
ತಾಳ್ರಿ, ಸ್ವಲ್ಪ ಇವ್ರು ಹೇಳದ ಮೇಲೆ ಕೇಳಿ, ಆಮೇಲೆ ಏನ್ ಕೇಳ್ಬೇಕು.
ಮತ್ತು ಶಿವರಾಜ್ ತಂಗಡಿಯವರು, ಮುಖ್ಯ ಕಾರ್ಯದರ್ಶಿಗಳು ಮತ್ತು ಶಾಸಕರು. ನಿಜವಾಗಲೂ ಕೂಡ 35 ವರ್ಷದ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಹೋರಾಟದ ಕಾರಣ ಸರ್ವೋಚ್ಚ ನ್ಯಾಯಾಲಯ ಇಂದೊಂದು ಮಹತ್ತರವಾದ ತೀರ್ಮಾನವನ್ನು ಕೊಟ್ಟಿರುವುದರ ಮುಖಾಂತರ ಇಡೀ ರಾಜ್ಯದ, ರಾಷ್ಟ್ರದ ಆಯಾ ಗುಂಪುಗಳು, ಅಂದರೆ ಕರ್ನಾಟಕದಲ್ಲಿ 101 ಜಾತಿಗೆ ಆ ಜನಸಂಖ್ಯೆ ಆಧಾರವಾಗಿ ಎಲ್ಲ ಸೌಲಭ್ಯಗಳು, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮಾನತೆಯನ್ನು ಕೊಡೋದಕ್ಕೆ ದಿಟ್ಟ ಹೆಜ್ಜೆಯನ್ನು ಇಟ್ಟಿರುವ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಮಾಡ್ತೀನಿ. ಆಗಸ್ಟ್ 1ನೇ ತಾರೀಕು ನಾನು ಮುಖ್ಯಮಂತ್ರಿಗಳನ್ನು ಭೇಟಿಯಾದೆ, ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾದೆ. ಒಂದೇ ಮಾತು ಹೇಳಿದರು, ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಮಾಡಿದೆ, ನಾವು ಲೀಗಲ್ ಕನ್ಸಲ್ಟೆನ್ಸ್ ಮಾಡಿ ಇದನ್ನು ಮಾಡಬೇಕು. ಬಹಳಷ್ಟು ಜನ ಹೋರಾಟ ಮಾಡಿದ್ದಾರೆ, ಇದು ಎಲ್ಲ ಸಮುದಾಯಗಳು ಕೂಡ 101ರಲ್ಲಿ ನ್ಯಾಯ ಸಿಕ್ಕಲಿ ಅನ್ನೋ ಮಾತನ್ನು ಅವತ್ತು ಹೇಳಿದರು. ನಾವು ಕಮಿಷನ್ ರಿಪೋರ್ಟು, ಕಮಿಷನ್ನು ವಿಚಾರ ಮಾಡೋದರಲ್ಲಿ ಸ್ವಲ್ಪ ತಡ ಆಗಿದೆ. ಯಾಕಂದರೆ ಆಂಧ್ರ, ತೆಲಂಗಾಣ ಈಗಾಗಲೇ ಜಾರಿ ಮಾಡಿ ಆಗಿದೆ, ವಿಧಾನಸಭೆಯಲ್ಲಿ ಕೂಡ ಅಪ್ರೂವಲ್ ಮಾಡಿಸಿದ್ದಾರೆ. ನಾವು ಇದನ್ನು ಒಂದು ಟೈಮ್ ಬೌಂಡ್ ಒಳಗಡೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಕೊಟ್ಟಿದ್ದರು. ಆ ತೀರ್ಮಾನದಂತೆ ಇವತ್ತು ಈ ತೀರ್ಮಾನ ಆಗ್ತಾ ಇದೆ. ಆದ ತಕ್ಷಣ ಇದನ್ನು ಕ್ಯಾಬಿನೆಟ್ಟಲ್ಲಿಟ್ಟು ಮತ್ತೆ ಅಸೆಂಬ್ಲಿಗೆ ತರುವಂಥ ಕೆಲಸ ಇದೆ, ಅದು ಮುಖ್ಯಮಂತ್ರಿಗಳು ಮಾಡ್ತಾರೆ. ವಿಶೇಷವಾಗಿ ಎಲ್ಲರೂ ಒಟ್ಟಾರೆ ಸಚಿವ ಸಂಪುಟ ಇದಕ್ಕೆ ಸಮ್ಮತಿ ತೋರಿಸ್ತು. ಮಹದೇವಪ್ಪನವರು ವಿಶೇಷವಾಗಿ ಕೆಲಸ ಮಾಡಿದರು ಇದಕ್ಕಾಗಿ. ಆದ್ದರಿಂದ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಆದಷ್ಟು ಬೇಗ ಇದು ನಿಜವಾದಂಥ ಸ್ವಾತಂತ್ರ್ಯ ಈ ಸಮುದಾಯಗಳಿಗೆ ಈ ತಿಂಗಳಾದಮೇಲೆ ಸಿಗ್ತದೆ. ಇದಕ್ಕೆ ಕೆಲಸ ಮಾಡ್ತಾ ಇರೋ ಎಲ್ಲರಿಗೂ
ನಮ್ಮ ಸರ್ಕಾರ ಬದ್ಧವಾಗಿದೆ ಒಳ ಮೀಸಲಾತಿಗೆ.
ಹೇಳ್ಬಿಡಿ.
ಅದು ಪದೇ ಪದೇ ಸಾಹೇಬರು ಹೇಳಿದ್ದಾರೆ, ಸರ್ಕಾರ ಬದ್ಧವಾಗಿದೆ, ಅದು ಕ್ಯಾಬಿನೆಟ್ ಒಳಗಡೆ ಹೇಳಿದ್ದಾರೆ, ಹೊರಗೂ ಹೇಳಿದ್ದಾರೆ, ಬದ್ಧವಾಗಿದೆ ಅಂತ ಅವರು ಇದನ್ನು ಮಾಡ್ತಾರೆ. ಅದಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
Thank you.
ಆಮೇಲೆ ಇನ್ನೊಂದು ನಿಮಗೆ ತಾಳ್ತಾಳು, ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ, ಒಂದು ಹೆಲ್ಪ್ ಲೈನು ಮಾಡಿದ್ದೀವಿ. ಆ ಹೆಲ್ಪ್ ಲೈನ್ ನಂಬರು 94813 94813 59000 9481359000. ಆಮೇಲೆ 24/7
Round the clock,
around the clock ಇದು ಸಿಗುತ್ತೆ. ಈ ನಂಬರ್ಗೆ ಮಾಡಬಹುದು. This is the help line number ಮಾಹಿತಿಗಾಗಿ.
Thank you. Mandatory.
Mandatory ಅವ್ರು ಏನು ಹೇಳಿದ್ದಾರೆ ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ, ಎಂಪೆರಿಕಲ್ ಡಾಟಾ ಮಾಡಬೇಕು ಅಂತ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ಡಿಸಿಷನ್ನಲ್ಲಿ.
ಮ್ಯಾಂಡೇಟರಿ ಎಲ್ಲ ಸ್ಟೇಟಿಗೆ ಬಿಟ್ಟಿದ್ದಾರೆ.
ಅದು ಸ್ಟೇಟ್ಗೆ ಬಿಟ್ಟಿದಾರಪ್ಪ. ಟೈಮ್ 60 ದಿನ ಕೊಟ್ಟಿದ್ದೀವಿ. 60 ದಿನದೊಳಗಡೆ ಈ ಸರ್ವೆ ಮಾಡಿ, ಪರಿಶಿಷ್ಟ ಜಾತಿಯವರ ಸರ್ವೆ ಮಾಡಿ ಎಂಪೆರಿಕಲ್ ಡಾಟಾ ಕೊಟ್ಟ ಮೇಲೆ ನಾವು ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ದೀನಿ. ಎಲ್ಲ ಮೂರು ಹಂತದಲ್ಲಿ ಮಾಡ್ತಾರೆ. ಒಂದು
5ರಿಂದ 17,
5ರಿಂದ 17, ಆಮೇಲೆ 19ರಿಂದ 21, ಆಮೇಲೆ 19ರಿಂದ 23.
ಆಯ್ತಲ್ಲ.
ಇರಪ್ಪ, ಅವರಪ್ಪ ಅವ್ರು ಶಿಫಾರಸ್ ಮಾಡ್ತಾರೆ. ನಾಗಮೋಹನ್ ದಾಸ್ ಅವರು ಆಯೋಗ ಅವ್ರೇನು ಡಿಲೇ ಮಾಡಲ್ಲ.
ಡಿಲೇ ಏನ್ ಮಾಡಲ್ಲ,
ಅದಕ್ಕೆ ಬಹಳ ತ್ವರಿತವಾಗಿ ಮಾಡಬೇಕು ಅಂತ ಹೇಳಿದೀವಿ, ಮತ್ತೆ ಟೈಮ್ ಬೌಂಡ್ ಆಗಿ ಮಾಡಬೇಕು ಅಂತ ಹೇಳಿದೀವಿ. ಟೈಮ್ ಬೌಂಡ್ ಆಗಿ ಕೊಡ್ತಾರೆ.
ಸರ್,
ನಾವು ಅವ್ರು ಕೊಟ್ಟ ತಕ್ಷಣನೇ, ಶಿಫಾರಸ್ ಕೊಟ್ಟ ತಕ್ಷಣನೇ ಅದನ್ನು ಜಾರಿ ಮಾಡ್ತಕ್ಕಂಥ.
ಗೊಂದಲ ಇರೋದು ಕೆಲವೊಂದ್ ಕಡೆ ಏಕೆ ಎಡಿ
ಅದಕ್ಕೆಲ್ಲ ಹೇಳಿದ್ರಲ್ಲ.
ಯಾವುದಕ್ಕೆ? ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಎಷ್ಟು ಸಾರಿ ಹೇಳಿದ್ರೆ?
ಮಾಡೇ ಇಲ್ಲ.
No, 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 we are not going to consider. We consider only Nagamohan Das ಅವರ ಎಸ್, ಇದು ಬರೀ SCಗಳಿಗೆ ಮಾತ್ರ ಮಾಡೋದು. Okay, thank you.
Sir, ಒಂದೇ ಒಂದು ಸರ್, ಗೊಂದಲ ಇರೋದು ಕೆಲವೊಂದ್ ಕಡೆ ಏಕೆ ಎಡಿ ಎಡಗೈ ಬಲಗೈಗೆ ಸೇರಿದ್ದಾರೆ ಅಂತ. ಆ ಗೊಂದಲ ಹೆಂಗ್ ನಿವಾರಿಸ್ತಾರೆ ಸರ್ ಇದ್ರ ಸಮೀಕ್ಷೆ? ಈ ಗೊಂದಲ ಇರೋದು ಕೆಲವೊಂದ್ ಕಡೆ ಏಕೆನ ಎಡಗೈಗೂ ಸೇರಿಸಿದ್ರೆ ಬಲಗೈಗೂ ಸೇರಿಸಿದ್ದಾರೆ.
ಅದ್ನೇಪ್ಪ, ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತೆ ಆದಿ ಆಂಧ್ರ ಅಂತಕ್ಕಂಥವ್ರು ಇವರು ಹೇಳ್ಕೊತಾರೆ, ಅವರು ಹೇಳ್ಕೊತಾರೆ, ಎಡಗೈನವರು ಹೇಳ್ಕೊತಾರೆ, ಬಲಗೈನವರು ಹೇಳ್ಕೊತಾರೆ.
ಅದನ್ನ ಯಾವ
ಅದಕ್ಕೆ ಯಾರು ಆ ಮೂಲ, ಅವರ ಮೂಲ ಜಾತಿ ಯಾವುದು, ಎಡಗೈನ ಬಲಗೈನ ಅಂತಕ್ಕಂಥದ್ದು ಗೊತ್ತಾಗಬೇಕು.
ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್ ಇದೆ, ಕೇಳಪ್ಪ, ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್ ಇದೆ. ಎಡಗೈನಲ್ಲಿ ಯಾವ್ಯಾವ ಬರ್ತವೆ ಪದಗಳು, ಬಲಗೈನಲ್ಲಿ ಯಾವ್ಯಾವ್ದು ಬರ್ತದೆ ಅಂತ ಆ ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್ ಏನೇನು ಹೇಳಿದರೆ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅದು ಗ್ರೂಪ್ಗೆ ಸೇರಿದವರು, there is a presidential notification who are belonging to right section under the presidential notification, who are belonging to left section under the president. They will mention.
Sir, ಎಷ್ಟು ಖರ್ಚಾಗ್ತದೆ sir ಇದಕ್ಕೆ, ಈ ಜನಗಣತಿ ಮಾಡ್ಲಿಕ್ಕೆ ಎಷ್ಟು ಖರ್ಚಾಗ್ತದೆ ಸರ್ ಹಣ?
ಒಂದು 100 ಕೋಟಿ ಹತ್ತತ್ರ ಆಗ್ಬೋದು.
100 ಕೋಟಿ.
ಹೌದು.
ಏ ಆರ್ಬೇಡಿ ಆರ್ಬೇಡಿ, ಏ ಆರ್ಬೇಡಿ.
ಸರ್
ಅವ್ರು ಶಿಫಾರಸ್ ಮಾಡ್ತಾರ.
ಸರ್ ಒಳ ಮೀಸಲಾತಿ ಸರ್, ಈಗಾಗಲೇ ಸರ್ ಒಳ ಮೀಸಲಾತಿ ಕೊಡೋಕೆ ಸರ್ ಡೇಟಾ ಬೇಕು
ನಾವೇ ಮೊದಲೇ ಹೇಳಲ್ಲ, ಅವ್ರು ಶಿಫಾರಸ್ ಮಾಡಿದ್ಮೇಲೆ. ನಾಗಮೋಹನ್ ದಾಸ್ ಅವರು ನಿವೃತ್ತ ಹೈಕೋರ್ಟ್ ಜಡ್ಜ್, ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿರ್ತಕ್ಕಂಥದ್ದು. ಅವ್ರು ಏನು ಶಿಫಾರಸ್ ಕೊಡ್ತಾರೆ, ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೀವಿ ಅವರಿಗೆ. ಆ ಟರ್ಮ್ಸ್ ಆಫ್ ರೆಫರೆನ್ಸ್ ಪ್ರಕಾರ ಶಿಫಾರಸ್ ಮಾಡ್ತಾರೆ, ಅದ್ರ ಪ್ರಕಾರ ಮಾಡ್ಕೊಡ್ತೀವಿ.
ಸರ್. ಸರ್ ಸರ್ ಸಮೀಕ್ಷೆಯಲ್ಲಿ
ಈಗ ಇದಿದೆಯಂತಲ್ಲ ಶುಗರ್ ಮೀಟಿಂಗ್, ಶುಗರ್ ಮೀಟಿಂಗ್ ಇಲ್ಲೇ ಇದೆ, ಇಲ್ಲೇ ಇದೆ.
ಆ ಯಾವುದು ಏದು ಆಮೇಲೆ ರೀ,
sir CM sir,
ಈಗಲಲ್ಲ, ಮಧ್ಯಾಹ್ನ ಮೇಲೆ.
CM sir.
ಇಲ್ಲಪ್ಪ, ನಾನು
ಮುಂದಾಕ್ಬಿಡು. ಹೇಳ್ಬಿಡ್ತಾರೆ. ಇದು ಹಾಕ್ಕೊಂಡು ಹೇಳ್ಬಿಡಿ, ರೆಕಾರ್ಡ್ ಮಾಡಕ್.